ಹೇಮಗಿರಿ ಮಠದಲ್ಲಿ ಕಳ್ಳ ಕೈಚಳಕ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಹೇಮಗಿರಿ ಮಠದಲ್ಲಿ ರಾತ್ರಿ ಮಠದ ಬಾಗಿಲಿನ ಕೀಲಿ ಮುರಿದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಮಠದ ಗದ್ದುಗೆ ಮೇಲಿರುವಂತಹ ಅಕ್ಕ ಮಹಾದೇವಿ ಹಾಗೂ ಬಸವಣ್ಣನವರ ಎರಡು ಬೆಳ್ಳಿಯ ಮೂರ್ತಿಗಳು, ಒಂದು ಬೆಳ್ಳಿಯ ಬೆತ್ತ, ಎರಡು ಬೆಳ್ಳಿ ಪಾದ, ಒಂದು ಬಂಗಾರದ ತಾಳಿ ಸರ ಸೇರಿದಂತೆ ಕಳ್ಳರು ದೋಚಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಈ ವಿಷಯ ಕುರಿತು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನಾ ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ಸೇರಿದಂತೆ ಕ್ರೈಮ್ ಟೀಮ್ ದೇವಸ್ಥಾನಕ್ಕೆ ವಿಸಿಟ್ ನೀಡಿ ಪರಿಶೀಲನೆ ನಡೆಸಿ ಕಳ್ಳರನ್ನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಪೊಲೀಸರು ತೊಡಗಿದ್ದಾರೆ. Bureau report Veeresh Guggari, Kannada Janashree news, Gadag.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.